Quick bits with Naveen Shankar. ರಂಗದ ಮೇಲೆ ನೀವು ನಟಿಸಿದ ನಿಮಗೆ ತುಂಬ ಇಷ್ಟವಾದ ಪಾತ್ರ?
ಎರಡು. ಒಂದು ವಾಲಿ, ತಪಸ್ವಿ ರಾವಣ ನಾಟಕ ಮಾಡ್ತಿದ್ವಿ. ಅದು ಬಿಟ್ಟರೆ ಪ್ರೇಮ್ ನಗರ ಅಂತ ಒಂದು ನಾಟಕ ಮಾಡಿದ್ವಿ. ಅದರಲ್ಲಿ ನರೇಟರ್ಸ್ ನಾವು ನಾವು ನಾಟಕನ ಮುಂದಕ್ಕೆ ತಗೊಂಡೋಗ್ತೀವಿ.
ಸ್ಕೂಲಲ್ಲಿ ಓದುವಾಗ ನಿಮ್ಮ ನೆಚ್ಚಿನ ಮೇಷ್ಟ್ರು?
ಬೈಕತ್ತಾರವ್ರು ಇವಾಗ ನೆಕ್ಸ್ಟ್ ಗೆಟ್ ಟುಗೆದರ್ ಐತಿ ಇವಾಗ.
School reunion.
Malai master ಅಂತಂದು ಕನ್ನಡ ಹೇಳ್ಕೊಡ್ತಿದ್ರು, ಕಂದಗಲ್ ಮಾಸ್ತರ್ ಅಂತ social science.
Fiction, non fiction ಯಾವ ಜಾನರ್ ಪುಸ್ತಕ ಇಷ್ಟಪಡ್ತೀರಿ?
ಎರಡೂ ಇಷ್ಟ ಆಕ್ಕವು, ಬಟ್ ಜಾಸ್ತಿ ಫಿಕ್ಷನ್ ಇರೋದು ಜಾಸ್ತಿ ಓದಿಸ್ಕೊಂಡು ಹೋಗ್ತಾವೆ.
ಅಡುಗೆ ಬರುತ್ತಾ? ತುಂಬ ಚೆನ್ನಾಗಿ ಮಾಡುವ ಅಡುಗೆ?
ಅವಲಕ್ಕಿ ನನ್ನ ಫೇವ್ರೇಟು, ಅದೇ ಫಸ್ಟ್ ಕಲ್ತಿದ್ದು, ಅದನ್ನೇ ಜಾಸ್ತಿ ಮಾಡ್ತಿರ್ತೀನಿ.
ಕೃಷ್ಣನಿಗೆ ತುಂಬ ಇಷ್ಟವಾದದ್ದು.
Yes.
First celebrity crush?
First ninth standard Ramya ಅವರು,
ಹ್ಞೂ
ರಕ್ಷಿತಾ ಅವರು, ಆಮೇಲೆ ಕಾಲೇಜಿಗೆ ಬರೋಷ್ಟ್ರಾಗೆ ರಾಧಿಕಾ ಅವರು, ಆಲ್ ಟೈಮ್ ಫೇವ್ರೇಟು ಲಕ್ಷ್ಮಿ ಅಮ್ಮ. ಲಕ್ಷ್ಮಿ ಅಮ್ಮ ಅವ್ರು ನಾಚ್ಕೊಳ್ಳೋ ರೀತಿ, ಅವರು ಒಂದು ಸಾಂಗ್ ಐತೆ, ತಾನನ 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 ತಾನ ತಾನ ತಾನ, ಅದು ಒಂದು ಸಾಂಗ್ ಸ್ಟೇಜ್ ಮೇಲೆ ನಿಂತು ಆಡ್ತಿರ್ತಾರೆ.
ಹ್ಞೂ
ಅವ್ರ ಎಕ್ಸ್ಪ್ರೆಷನ್ಸು ಭಯಂಕರ ಇಷ್ಟ.
ನಿಮ್ಮ ಪ್ರಕಾರ ಉತ್ತರ ಕರ್ನಾಟಕ ನೆಲದ ಸೊಗಡು ಸೊಬಗನ್ನು ತುಂಬ ಸೊಗಸಾಗಿ ಸೆರೆ ಹಿಡಿದ ಕನ್ನಡ ಸಿನಿಮಾಗಳು?
kshetrapati. ಅದು ಬಿಟ್ಟರೆ ನಾಗಮಂಡಲ ಇತ್ತು, ನಾಗಮಂಡಲ ಭಾಳ ಚಲೋ ಮಾಡಿದರು. ಸಂಗೆಬಾಳ ನಾಟಕನ ಸ್ಕ್ರೀನಿಗೆ ತಂದಿದ್ರು, ಅದು ಇಷ್ಟ ಆಗಿತ್ತು.
Naveen Shankar ಅವ್ರ ಬಗ್ಗೆ ಹೆಚ್ಚು ಜನರಿಗೆ ಗೊತ್ತಿರದ ಒಂದು ವಿಷಯ?
ಏನಿಲ್ಲ, ನಾನು ಆಲ್ಮೋಸ್ಟ್ ಓಪನ್ ಬುಕ್ ಇದ್ದಂಗೆ ಅಂತ ಸೀಕ್ರೆಟ್ಸ್ ಏನು ಇಟ್ಟಿರಂಗಿಲ್ಲ. ಇಂಟರ್ವ್ಯೂನಾಗ ಹೆಂಗೆ ಇರ್ತೀನಿ ನಾನು, ಆಚೆ ಕಡೆ ಹಾಗೆ ಇರ್ತೀನಿ. No such secrets.
ಕಥಾವಸ್ತುವಿನ ಕಾರಣಕ್ಕೆ ನಿಮ್ಮನ್ನು ತುಂಬ ಕಾಡಿದ ಮೂರು ಕನ್ನಡ ಸಿನಿಮಾಗಳು?
ಭೂತಯ್ಯ ನಮಗಾಯು ಆ ಪಿಕ್ಚರು, ಆಮೇಲೆ ರಾಜ್ಕುಮಾರ್ ಸರ್ದು ಕಸ್ತೂರಿ ನಿವಾಸ,
ವಾವ್. ಹ್ಞೂ ವಾವ್.
ಅದು ಬಿಟ್ಟರೆ ಭಾಳಷ್ಟಿದವು. ಅಂದರೆ ಆಮೇಲೆ ಆ ನನಗೆ ಆ ಸಿನಿಮಾ ಹಿಟ್ಟಾಗಿಲ್ಲ, ಅದು ಆವಾಗ ಅಂಥ ಪರಿ ದೊಡ್ಡ ಹಿಟ್ಟಲ್ಲ ಅಂತ ಕೇಳಿದಾಗ ಭಾಳ ಬೇಜಾರಾಗಿತ್ತು. ಅದು ಗೀತಾ ಸಿನಿಮಾ ನನ್ನ one of the favourite one of the favourites
hmm
cinema. ಆ ಮೂರು ಸಿನಿಮಾಗಳು, ಸುಮಾರು ಸಿನಿಮಾಗಳಿವು.
ಓಕೆ. <laughs> ನಿಮ್ಮ ಫ್ರೆಂಡ್ ಡಾಲಿ ಧನಂಜಯ್ ಅವರ ಯಾವ ಪಾತ್ರ ನಿಮ್ಮ ಫೇವ್ರೆಟ್?
ಎಲ್ಲರಿಗೂ ಟಗರು ಭಾಳ ಇಷ್ಟ ಆಗಿತ್ತು, ಬಟ್ ನನಗೆ ಮಂಕಿಸಿನ
<laughs>
ಭಾಳ ಇಷ್ಟ. ಅಂದರೆ ಪಾಪ್ಕಾರ್ನ್ ಮಂಕಿ ಟೈಗರ್ ನಂಗೆ ಇನ್ಫ್ಯಾಕ್ಟ್ ಟಗರುಗಿಂತ ಜಾಸ್ತಿ ಆ ಸಿನಿಮಾ ಭಾಳ ಇಷ್ಟ.
ಹ್ಮ್ ಓಕೆ
ಅದು ಬಿಟ್ಟರೆ ಅಲ್ಲಮ್ಮ ಅಂತ ಒಂದು ಪಿಕ್ಚರ್ ಮಾಡಿದ್ದ, ಅದು ಇಷ್ಟ.
ಓಕೆ. ಶರಣರ ನಾಡಿನವರು ನೀವು, ಒಂದು ವಚನ ಹೇಳಿ.
ಹ್ಞೂ. ದೇವಲೋಕ ಮರ್ಥ್ಯಲೋಕ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ಥ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ಇದು ನಮಗೆ ಅಂದರೆ ನಮಗೆ ಯಾವಾಗಲೂ ಸ್ಕೂಲಲ್ಲಿ ಈ ಸುಭಾಷಿತ, ನುಡಿ ನುಡಿಮುತ್ತು ಅನ್ಕೊಂಡೆಲ್ಲ ಪ್ರೇಯರ್ ಟೈಮಲ್ಲಿ ಹೇಳ್ಸೋರು. ಅವಾಗ ಅವಾಗ ನಮ್ಗೆ ಒಂದೊಂದು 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 ವಚನಗಳನ್ನ ಹೇಳ್ಸೋರು. ಆಮೇಲೆ ನಮ್ಮ ಶಾಲೆಗೆ ಒಂದಿತ್ತು, ನಮ್ಮ ಸಾಲಿದು ಲೋಗೋ ಇರ್ತಿತ್ತಲ್ಲ, ಮಾನ್ಸ್ವಾಮಿ ಅಜ್ಜರ್ದು ಚಿತ್ರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಾಲೆ, ಕೆಳಗೆ ಅರಿವೇ ಗುರು ಅಂತಂದ್ಬಿಟ್ಟು ಬರೆದು ಬರೆಯೋರು. ಅರಿವೇ ಗುರು ಅಂದರೆ ಅದಕ್ಕಿಂತ ಗುರು ಯಾಗ್ಲಿಕ್ಕೆ ಯಾರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಆಮೇಲೆ ವಚನ ಸಾಹಿತ್ಯದೊಳಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುವಂಥದ್ದು ಒಂದು ವಿಷಯ ಅಂತಂದರೆ ಕಾಯಕಕ್ಕೆ ಅವರು ಒತ್ತು ಕೊಟ್ಟಂಥ ರೀತಿ. ಅಂದರೆ there is a beau beautiful ಏನು ಅದರಲ್ಲಿ ವಚನಕಾರರಲ್ಲಿ ಒಳ್ಳೆಯ ಎಕನಾಮಿಸ್ಟ್ ಇದ್ದರು ಅಂತ ಅನ್ಸುತ್ತೆ ನಮಗೆ. ಅಂದರೆ ಕಾಯಕದ ಮೇಲೆ ರಿಲೇ ಆಗುವಂಥದ್ದು, ಕಾಯಕವೇ ಕೈಲಾಸ ಥರ ಸುಮಾರಷ್ಟು ಇದಾವೆ. ಅಂದರೆ ಸಮಾನತೆಯ ಬಗ್ಗೆ ಆಗಲಿ, ಜಗತ್ತನ್ನ ನೋಡುವಂಥ ದೃಷ್ಟಿಕೋನ ಆಗಲಿ, ಸಾಮರಸ್ಯದ ಬದುಕಿನೆಡೆಗೆ ಆಗಲಿ, ಅಂತ ಇನ್ಕ್ಲೂಡಿಂಗ್ ಅರ್ಥ ಅರ್ಥಶಾಸ್ತ್ರದ ಬಗ್ಗೆ ಆಗಲಿ, ದಾಸೋಹ ಪದ್ಧತಿಯ ಬಗ್ಗೆ ಆಗಲಿ. ಅಂದರೆ ದಾನ ಅನ್ನೋದ್ರಲ್ಲಾದರೂ ಒಂದಿಷ್ಟು ಇದಿರ್ತದೆ, ನಾನು ಕೊಟ್ಟೆ ಅನ್ನುವಂಥ ಭಾವ ಇರ್ತದೆ. ದಾಸೋಹ ಅಂದರೆ ಹಂಚ್ಕೊಳ್ಳೋದು, ಅನುಭವ ಮಂಟಪಗಳನ್ನ ಮಾಡಿ, ಅಂದರೆ ಅವರವರ ಅನುಭವ ಅನುಭವಗಳನ್ನೇ, ಅನುಭವ ನುಡಿಗಳನ್ನೇ, ಬದುಕಿನಲ್ಲಿ ಕಂಡುಕೊಂಡಂಥ ಅನುಭವ ನುಡಿಗಳನ್ನೇ ವಚನಗಳಾಗಿ ಪರಿವರ್ತನೆ ಮಾಡಿದ್ರು. ಸ್ತ್ರೀ ಸಮಾನತೆ ಬಗ್ಗೆ ಹೇಳಿದ್ರು. ಇದು quick bits ಆಗಲ್ಲ, ಒಂದು ದೊಡ್ಡ ಡಿಸ್ಕಷನ್ ಆಗುತ್ತೆ. ಬಟ್ ಓದಿ ಬಹುಶಃ ಒಂದು ನಾಲ್ಕು ವಚನಗಳು ಇವಾಗ ಅದೇ ವಚನ ತಗೊಳ್ರಿ. ಅಂದರೆ ನಾವು ಪಾಪ ಪುಣ್ಯ, ಗಿಲ್ಟ್ ಕಾನ್ಷಿಯಸ್ ಆಗಲಿ, ಅಥವಾ ಎಲ್ಲೋ ಸ್ವರ್ಗ ಎಲ್ಲೋ ಇದೆ ಅನ್ನೋದಾಗಲಿ, ಅವರವರ ನಂಬಿಕೆಗಳಿಗೆ ಧಕ್ಕೆ ತರೋದಕ್ಕೆ ನಾನು ಇಷ್ಟಪಡಲ್ಲ. ಬಟ್ ಏನಂದರೆ ನಾವು ದಿನನಿತ್ಯ ಮಾಡುವಂಥ ಕೆಲ್ಸ ಕೆಲಸದಾಗೆ ನಾವು ಬದುಕೋ ರೀತಿಯಲ್ಲೇ ನಾವು ಇಲ್ಲೇ ಸ್ವರ್ಗ ಇಲ್ಲೇ ನರಕ ಐತಿ, ಚಂದಾಗಿ ಬದುಕೋಣ ಅಂತಂದ. ಬದುಕಿನ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ನಾಲ್ಕು ವಚನ ಓದಿದ್ರೆ ಸಾಕು ಅನ್ಸುತ್ತೆ, ಸ್ವಚ್ಛವಾಗಿ ಬದುಕ್ಬೋದು.